ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello.
Hello sir.
Sir, ಒಂದು Ford Figo ಕಳಿಸ್ಕೊಡಿದ್ರಲ್ಲ?
ಹೌದು.
ಎಷ್ಟು ಮಾಡಲ್ ಇದು ಗಾಡಿ?
2011 sir.
Owner?
2011.
Owner?
Fourth ಇದೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಏನಿಲ್ಲ, ಕ್ಲಿಯರ್ ಇದೆ. ಲೋನ್ ಗೀನ್ ಏನಿಲ್ಲ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟಿದು?
ನಮ್ಮ ಹೆಸರಲ್ಲಿ ರಿಜಿಸ್ಟರ್ ಅಲ್ಲ.
ರನ್ನಿಂಗ್ ಆಗಿರೋದು ಗಾಡಿ?
ಹಾಂ, ರನ್ನಿಂಗ್ ಇದೆ.
ಅದರ ಎಷ್ಟು ರನ್ ಆಗಿದೆ ಅಂತ ಗಾಡಿ?
ಏನು, ಕಿಲೋಮೀಟರ್ನಾ?
ಹಾಂ.
1,15,000 ಕಿಲೋಮೀಟರ್ ಇದೆ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಚೆನ್ನಾಗಿದೆ.
ಟೈರ್ಗಳನ್ನು?
ಟೈರು ಒಂದು 40%.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
ಏನು ಹೇಳ್ರಿ?
ಫೀಚರ್ಸ್ ಏನು ಬರ್ತದೆ ಗಾಡಿದು?
ಯಾವ ಚೇಂಜ್?
ಇಂಟೀರಿಯರ್ ಫೀಚರ್ಸ್ ಗಾಡಿದು, ಈ ಪವರ್ ವಿಂಡೋ, ಪವರ್ ಸ್ಟೇರಿಂಗು.
ಫೀಚರ್ಸ್ ಬಂದು ಹಾಂ, ಪವರ್ ಸ್ಟೇರಿಂಗ್ ಇದೆ, ಫ್ರಂಟ್ ಎರಡು ಪವರ್ ವಿಂಡೋ ಇದೆ. ಸಿಸ್ಟಮ್ ಇದೆ. ಇದು ಗಾಡಿ ಜೊತೆಗೆ ಬಂದಿರೋ ಸಿಸ್ಟಮ್ ಇದೆ.
ಹ್ಞೂ ಹ್ಞೂ ಗಾಡಿ ಏನು ಡೆಂಟು ಕ್ರಚಸ್ ಏನಿಲ್ಲ ಅಲ್ಲ?
ಏನು ಇಲ್ಲ, ನಿಮ್ಗೆ ಫೋಟೋ ಹಾಕಿದ್ದೀನಲ್ಲ, ಅದೇ ಸೇಮ್ ಇದೆ ನನಗೆ.
ಹ್ಞೂ ಹ್ಞೂ ಎಲ್ಲಿದೆ ಗಾಡಿದು ಲೊಕೇಶನು?
ಇದು ಬಳ್ಳಾರಿ ಡಿಸ್ಟಿಕ್, ಕಂಪ್ಲಿ.
ಬಳ್ಳಾರಿಯಿಂದ?
ಕಂಪ್ಲಿ.
ಕಂಪ್ಲಿ ಅಂತನಾ?
ಹ್ಮ್, ಕಂಪ್ಲಿ.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಹಾಕಿದ್ದೀನಲ್ಲ ಸರ್, 250 ಅಂತ ಹಾಕಿದ್ದೀನಿ. ಬಂದ್ರೆ ನೋಡ್ಬೇಕು, ಮತ್ತೆ ಚೂರು ಹೆಚ್ಚು ಕಡಿಮೆ ಮಾಡೋಣ ಅಂತ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಎರಡರ ಮೇಲೆ ಮಾಡೋಣ ಅಂತ, 220ವರೆಗೂ ಆಗ್ಬೋದು.
220?
ಹ್ಮ್.
220 ಫೈನಲ್ಲ?
ನಂಗೆ ಫೈನಲ್ ಅವ್ರಿಗೆ ಆಗ್ಬೋದು.
ಓಕೆ, ಅಪ್ಡೇಟ್ ಮಾಡ್ತೀವಿ ಸರ್ ಗಾಡಿನ.
ಸರ್?
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಸಿಯೇಟ್ ಮಾಡಿ ಗಾಡಿ ಕೊಡಿ.
ಏನು ಹೇಳಿ?
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಸಿಯೇಟ್ ಮಾಡಿ ಗಾಡಿ ಕೊಡಿ ಅಂತ.
ಸರಿ ಸರಿ ಸರಿ, ಆಯ್ತು, ನೋಡೋಣ. ಕಳಿಸ್ರಿ ನೋಡೋಣ.
Thank you sir. ಓಕೆ.
ಓಕೆ.